ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ, ಮುಖ್ಯವಾಗಿರುವಂಥ ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಕೊನೆವರೆಗೂ ವಿಡಿಯೋವನ್ನು ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಹಣ ಏನು ಆಲ್ಮೋಸ್ಟ್ ಇವಾಗ ನಡೀತಾ ಇದೆ, ಆ ಒಂದು ಕಂತಿನ ಹಣದ ಬಗ್ಗೆ ಮೇಯ್ನಾಗಿ ಒಂದು ಅಪ್ಡೇಟ್ ಸಿಕ್ಕಿರುವಂಥದ್ದು. ಒಟ್ಟು ಇಪ್ಪತ್ತೇಳು ಜಿಲ್ಲೆಗಳಿಗೆ ಜಮಾ ಆಗ್ತಿರುವಂಥದ್ದು, ಇಲ್ಲಿ ಭರ್ಜರಿಯಾಗಿರುವಂಥ ಮಾಹಿತಿ ಸಿಗ್ತಿರುವಂಥದ್ದು. ದಯವಿಟ್ಟು ನಾನು ನಿಮಗೆ ಏನು ಬಳಮುಚ್ಚೆ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ದಯವಿಟ್ಟು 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 ಕೊನೆವರೆಗೂ ಆ ವಿಡಿಯೋವನ್ನು ನೋಡಿ. ಮತ್ತು ಯಾರೆಲ್ಲ ವಿಡಿಯೋ ನೋಡಿಲ್ಲ, ನಾನು ಲಿಂಕನ್ನು ಬಯೋಲ್ಲಿ ಕೊಡ್ತೀನಿ, ದಯವಿಟ್ಟು ಲಿಂಕನ್ನು ದಯವಿಟ್ಟು ಕ್ಲಿಕ್ ಮಾಡಿಬಿಟ್ಟು ಆ ಒಂದು ವಿಡಿಯೋವನ್ನು ನೋಡಿ ಸ್ನೇಹಿತರೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಪಿ ಎಮ್ ಕಿಸಾನ್ ಯೋಜನೆ ಹಣದ ವಿಡಿಯೋ, ದಯವಿಟ್ಟು ಅದನ್ನು ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕೇಳ್ತಿರುವಂಥದ್ದು, ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು, ಇಲ್ಲಿ ಯಾಕೆ ಇಲ್ಲಿ ಹಣ ಬರ್ತಾ ಇಲ್ಲ? ಇಲ್ಲಿ ಸಿಂಪಲಾಗಿ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏನಿಲ್ಲಿ ನೀವು ಹಣ ಬಂದಿಲ್ಲ ಅಂತ, ಅಯ್ಯೋ ಹಣ ಬಂದಿಲ್ಲ, ನಮ್ಗೆ ಹಣನೇ ಬಂದಿಲ್ಲ, ಹಣ ಬರೋದಿಲ್ಲ, ನೀವು ಆ ರೀತಿ ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ದಯವಿಟ್ಟು ಹೇಳ್ತೀನಲ್ಲ, ಅಯ್ಯೋ ನಮ್ಗೆ ಹಣನೇ ಬರೋದಿಲ್ಲ ಆ ರೀತಿ ನೀವು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ ಅಂತಂದರೆ ಹಣ ಬರೋದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಪೇಷನ್ಸ್ ಇರಬೇಕಾಗ್ತದೆ, ಸ್ವಲ್ಪ ದಿವಸ ಕಾಯಬೇಕಾಗ್ತದೆ. ಮತ್ತು ನೀವು ಇಲ್ಲಿ ಹಣ ಒಂದು ಸತಿ ಬಂದಿಲ್ಲ ಅಂತಂದರೆ ಬಂದಿಲ್ಲ ಅಂತ ಹೇಳೋ ಹೇಳುವಂಥದ್ದೇನಿಲ್ಲ ಸ್ನೇಹಿತರೆ. ಅಂದರೆ ಸ್ವಲ್ಪ ಅಂದರೆ ಹಣ ಬರುತ್ತೆ, ಸ್ವಲ್ಪ ಕಾಯಲೇಬೇಕಾಗ್ತದೆ. ಖಂಡಿತವಾಗ್ಲೂ ನೀವು ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ ಸ್ನೇಹಿತರೆ. ಆದರೆ ನಾನು ಹೇಳುವಂಥ ಒಂದು ಟ್ರಿಕ್ಸನ್ನು ಫಾಲೋ ಮಾಡ್ಕೊಳ್ಬೇಕಾಗ್ತದೆ. ಮೇಯ್ನ್ ಆಗಿರುವಂಥ ಟ್ರಿಕ್ಸ್ ಆದರೂ ಏನು, ಇಲ್ಲಿ ಸಿಂಪಲಾಗಿ ಟ್ರಿಕ್ಸನ್ನು ಹೇಗೆ ಫಾಲೋ ಮಾಡುವಂಥದ್ದು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬಿಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾರೆಲ್ಲ ಹಣ ಪಡ್ಕೊಂಡಿಲ್ಲ ಮತ್ತು ಯಾರೆಲ್ಲ ಹಣ ಯಾರೆಲ್ಲ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಇದ್ದೀರಾ, ಅವ್ರು ಎಲ್ರಿಗೂ ನಾ ಹೇಳುವಂಥದ್ದು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಹೇಳುವಂಥದ್ದು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಯ್ಯೋ ನಮ್ಗೆ ಹಣನೇ ಬಂದಿಲ್ಲ ಹಣನೇ ಬಂದಿಲ್ಲ, ನೋ ವೇ, ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೆ ಹೇಳುವಂಥದ್ದು ನಾನು. ಫಸ್ಟ್ ಆಫ್ ಆಲ್ ನಾನು ಹೇಳುವಂಥ ಒಂದು ಸೀಕ್ರೆಟ್ ಆಗಿರುವಂಥ ಟ್ರಿಕ್ಸನ್ನು ಕೇಳ್ತಾ ಹೋಗಿ, ನಿಮ್ಗೆ ಖಂಡಿತವಾಗ್ಲೂ ನೀವು ಹಣವನ್ನು ಪಡ್ಕೊಳ್ತೀರ. ಎಸ್ ಸ್ನೇಹಿತರೆ, ಶುರು ಮಾಡೋಣ ಸ್ನೇಹಿತರೆ ಆ ಒಂದು ಟ್ರಿಕ್ಸ್ಗಳ ಬಗ್ಗೆ. ಮೊದಲನೇ ಟ್ರಿಕ್ಸ್, ಒಂದೊಂದೇ ಟ್ರಿಕ್ಸನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೇವಲ ಒಂದು ಎರಡು ಮೂರು ನಿಮಿಷದಲ್ಲಿ ನಾನು ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಒಂದನೇ ಸೀಕ್ರೆಟ್ ಒಂದು ಏನು ಟ್ರಿಕ್ಸನ್ ಟ್ರಿಕ್ಸನ್ನು ತಿಳಿಸ್ಕೊಡ್ತೀನಿ. ಒಂದನೇ ಒಂದು ಸೀಕ್ರೆಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಏನಪ್ಪ ಅಂತಂದರೆ, ಮೇಯ್ನಾಗಿ ಫಸ್ಟ್ ಆಫ್ ಆಲ್ ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿರಲೇಬೇಕು. ಒಂದು ವಿಚಾರ, ಇದನ್ನು ಕೆಲವರು ಇಲ್ಲ, ಇದು ಇದೊಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನಮ್ಮ ಹತ್ರ sir B P L card ಇಲ್ಲ, ನಾವು ಏನು ಮಾಡುವಂಥದ್ದು ಇಲ್ಲ, ನೋವೇ. ಆ ರೀತಿ ಮಾಡಿದರೆ ನಿಮ್ಗೆ ಆಗೋದಿಲ್ಲ. ದೇವರಣೆ ಬಿ ಪಿ ಎಲ್ ಕಾರ್ಡ್ ಬೇಕೇ ಬೇಕು ಸ್ನೇಹಿತರೆ. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಮ ದೇವರಣೆ ಹಣ ಬರಲ್ಲ. ನೀವು ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಹಣನೇ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಬಿ ಪಿ ಎಲ್ ಕಾರ್ಡ್ ಬೇಕೇ ಬೇಕು. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ನೋವೇ. ಯಾಕಪ್ಪ ಅಂತಂದರೆ ಬಿ ಪಿ ಎಲ್ ಕಾರ್ಡಿಂದನೇ ಈ ಒಂದು ಒಂದು ಯೋಜನೆ ಕೊಟ್ಟಿರುವಂಥದ್ದು. ಬರೀ ಏನೋ ಏನು ಬಡವರಿಗೆ ಮಾತ್ರ ಅಂತ ಒಂದು ಈ ಒಂದು ಯೋಜನೆಯನ್ನು ಕೊಟ್ಟಿರುವಂಥದ್ದು. ಬಿ ಪಿ ಎಲ್ ಕಾರ್ಡ್ ಇದ್ದರೆ ಯಾ ಡೆಫಿನೆಟಾಗಿ ನಿಮ್ಗೆ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಪ್ರಾಬ್ಲಮ್ ಆಗ್ತದೆ. ಪ್ರಾಬ್ಲಮ್ ಅಂತಂದರೆ ಏನಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ. ಮತ್ತು ಯಾರು ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಅರ್ಜಿ ಹಾಕ್ತಾರೆ ಅದು ಖಂಡಿತವಾಗ್ಲೂ ಆಗೋದಿಲ್ಲ ಸ್ನೇಹಿತರೆ, ನಿಮ್ಗೆ ಹಣ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅರ್ಜಿ ಹಾಕಿ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಎರಡನೇ ಸೀಕ್ರೆಟ್ ಟ್ರಿಕ್ಸ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಫೋನ್ ನಂಬರ್ ಫೋನ್ ನಂಬರನ್ನು ನೀವು ಚೇಂಜ್ ಮಾಡಬಾರ್ದು. ಏನು ಫೋನ್ ನಂಬರನ್ನು ಚೇಂಜ್ ಮಾಡಬಾರ್ದು, ಕಂಪ್ಲೀಟಾಗಿ ಒಂದು ಡೀಟೇಲ್ ಆಗಿ ಹೇಳ್ಕೊಡಿ ಅಂತ ನೀವು ಕೇಳ್ಬೋದು, ಖಂಡಿತವಾಗ್ಲೂ ಡೆಫಿನೆಟಾಗಿ ತಿಳಿಸ್ಕೊಡ್ತೀನಿ. ಫೋನ್ ನಂಬರ್ ಅಂತಂದರೆ ಹೇಗಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಫೋನ್ ನಂಬರ್ ಅಂತಂದರೆ ಮೇಯ್ನಾಗಿ ನಿಮ್ಮ ಒಂದು ಫೋನ್ ನಂಬರ್ ಅಂತಂದರೆ ಸಿಂಪಲ್. ಏನಪ್ಪ ಅಂತಂದರೆ, ನೀವು ಹಳೆ ನಿಮ್ಮ ಒಂದು ಹಳೆ ನಂಬರ್ ಇದೆ ಅಂತ ಇಟ್ಕೊಳ್ಳಿ, ಸಿಂಪಲ್ ಎಕ್ಸಾಂಪಲ್. ಅದರೊಟ್ಟಿಗೆ ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಇದನ್ನು ಲಿಂಕ್ ಮಾಡಿರ್ತೀರ. ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ಆಲ್ಮೋಸ್ಟ್ ಹೇಳಬೇಕಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಆ ಒಂದು ಫೋನ್ ನಂಬರನ್ನು ಗೃಹಲಕ್ಷ್ಮಿ ಯೋಜನೆಯೊಟ್ಟಿಗೆ ಲಿಂಕ್ ಮಾಡಿರ್ತೀರ ಹಳೆ ಫೋನ್ ನಂಬರ್ನ. ಆ ಒಂದು ಆ ಹಳೆ ಫೋನ್ ನಂಬರ್ ಇವಾಗ ಇಲ್ಲ ಅಂತ ಇಟ್ಕೊಳ್ಳಿ. ಅದನ್ನು ಏನೋ ಅದನ್ನು ಬಿಸಾಡಿದ್ದೀರಾ ಅಥವಾ ಅದು ಹಾಳಾಗಿದೆ ಅಂತ ಇಟ್ಕೊಳ್ಳಿ. ಅವಾಗ ನಿಮ್ಮದು ಒಂದು ಪ್ರಾಬ್ಲಮ್ ಆಗ್ತದೆ. ಏನಪ್ಪ ಅಂತಂದರೆ, ನೀವು ಹಳೆ ಫೋನ್ ನಂಬರ್ನ ಇರಲೇಬೇಕು. ಹಳೆ ಫೋನ್ ನಂಬರ್ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಒಂದು ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ ಈ ರೀತಿ ಪ್ರಾಬ್ಲಮನ್ನು ಮಾಡ್ಕೊಳ್ಬೇಡಿ ಅಂತ. ಆದರೆ ಕೆಲವರು ಮಾಡ್ತಾ ಇದ್ದೀರಾ. ದಯವಿಟ್ಟು ಆ ಪ್ರಾಬ್ಲಮನ್ನು ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಆ ಒಂದು ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಸಿಂಪಲಾಗಿ ನಾನು ಹೇಳ್ತೀನಿ, ನೀವು ಖಂಡಿತವಾಗ್ಲೂ ಆ ಒಂದು ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಗೆ ಖಂಡಿತವಾಗ್ಲೂ ಹೇಳ್ತೀನಲ್ಲ, ನಿಮಗೆ ಆಮೇಲೆ ಇನ್ನೊಂದು ಸತಿ ಅದನ್ನು ಒಂದು ಸರಿ ಮಾಡ್ಕೊಳ್ಬೇಕಂತಂದರೆ ನೀವು ಫೈನೆಲ್ಲ ಕಟ್ಟಬೇಕಾಗ್ತದೆ. ಕೆಲವು ಬಾರಿ ಅದನ್ನು ಸರಿ ಮಾಡಿಕೊಂಡು ಅದನ್ನು ಮತ್ತೆ ಪುನಃ ಚೇಂಜ್ ಮಾಡಿ ಅದೆಲ್ಲ ನಿಮ್ಗೆ ಹಣ ಬರಬೇಕಾದ್ರೆ ನಿಮ್ಗೆ ಆ ರೀತಿ ಪ್ರಾಬ್ಲಮ್ ಎಲ್ಲ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ನೀವು ಸಿಂಪಲ್ಲಾಗಿ ನಾನು ಹೇಳುವಂಥ ಸೇಮ್ ಟ್ರಿಕ್ಸ್ ಆ್ಯಂಡ್ ಏನು ಟಿಪ್ಸ್ ಆ್ಯಂಡ್ ಇದು ಏನು ಟ್ರಿಕ್ಸ್ ಆ್ಯಂಡ್ ಟಿಪ್ಸನ್ನು ಯೂಸ್ ಮಾಡಿಬಿಟ್ಟು ನೀವು ಅದನ್ನು ಹಣವನ್ನು ಪಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಖಂಡಿತವಾಗ್ಲೂ ಬೇರೆ ಒಂದು ಪ್ರಾಬ್ಲಮ್ಗೆ ಏನು ದಯವಿಟ್ಟು ಆ ರೀತಿ ಪ್ರಾಬ್ಲಮ್ಗೆ ನೀವು ಆ ರೀತಿ ಪ್ರಾಬ್ಲಮನ್ನು ಮಾಡ್ಕೊಳ್ಬೇಡಿ. ಆ ರೀತಿ ಪ್ರಾಬ್ಲಮನ್ನು ಮಾಡಿಕೊಂಡು ನೀವು ಆಮೇಲೆ ಸುಮ್ಮನೆ ಯಾಕೆ ಅಂತ ನಾನು ಹೇಳ್ತಿರುವಂಥದ್ದು, ಆ ಒಂದು ಪ್ರಾಬ್ಲಮನ್ನು ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಆ ಒಂದು ಪ್ರಾಬ್ಲಮ್ ನೀವು ಮಾಡಿದರೆ ಖಂಡಿತವಾಗ್ಲೂ ನೀವು ಫೋನ್ ನಂಬರನ್ನು ಅದೇ ಫೋನ್ ನಂಬರಿಗೆ ಲಿಂಕ್ ಮಾಡಿಸಿ ಸ್ನೇಹಿತರೆ. ಇಲ್ಲ ಅಂತಂದರೆ ಹಳೆ ಫೋನ್ ನಂಬರಲ್ಲೇ ಇರಲಿ ಸ್ನೇಹಿತರೆ. ಯಾ ಡೆಫಿನೆಟಾಗಿ ಆ ಹಳೆ ಯಾವ ಫೋನ್ ನಂಬರ್ ಗೃಹಲಕ್ಷ್ಮಿ ಯೋಜನೆಗೆ ಯಾವ ಫೋನ್ ನಂಬರ್ ಲಿಂಕ್ ಆಗಿದೆ ಆ ಒಂದು ಫೋನ್ ನಂಬರ್ನ ಚೇಂಜ್ ಮಾಡಬೇಡಿ. ಚೇಂಜ್ ಮಾಡಿದ್ರು ಬೇಜಾರಿಲ್ಲ, ಬಿಸಾಡಬೇಡಿ ಅಷ್ಟೇ. ನಿಮ್ಮ ಹತ್ರ ಇದ್ದರೆ ಸಹಿ ಅಷ್ಟೇ. ಸಿಂಪಲಾಗಿ ನಿಮ್ಮ ಹತ್ರ ಇದ್ದರೆ ತುಂಬ ಒಳ್ಳೆಯದಷ್ಟೇ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ, ಟಾಟಾ ಬಾಬಾಯ್ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಬಾಬಾಯ್.